Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
5 ದಿವಸ ఎంతో ఘనంగా మన వాసవి జయంతి జరిగింది. ప్రతిరోజు వివిధ కార్యక్రమాలు జరుగుతూనే ఉంటాయి. 5 దివస ఘనంగా వైభవంగా జరుగుతుంది. Ballari వాసవి జయంతి 5 డేస్ చాలా కార్యక్రమాలు జరుగుతాయి. దినదినము వైభవంగా జరుగుతుంది. రష్ కూడా జరుగుతుంది. అలాగే కలుస్తారు మా ఆర్యవైశ్యులు. జై వాసవి.
ನಮ್ಮ ಬಳ್ಳಾರಿಯ ಸಮಸ್ತ ಆರ್ಯವೈಶ್ಯ ಬಾಂಧವರಿಗೆಲ್ಲ ವಾಸವಿ ಜಯಂತಿ ಶುಭಾಶಯಗಳು. ಈ ದಿನ ಅಮ್ಮನವರಿಗೆ ಬಂಗಾರದ ಸೀರೆಯನ್ನು ಸಮರ್ಪಿಸಲಾಗಿದೆ. ನೀವೆಲ್ಲರೂ ನೋಡಿರ್ಬೋದು, ಇವತ್ತು ಅಮ್ಮನವರಿಗೆ ಬಂಗಾರದ ಸೀರೆ ಉಡಿಸಿರೋದ್ರಿಂದ ಇಡೀ ಬಳ್ಳಾರಿ ಜನತೆ ನೋಡೋದಕ್ಕೆ ಬರ್ತಾ ಇದ್ದಾರೆ. ಈ 5 ದಿವಸ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮ್ಮ ಬಳ್ಳಾರಿ ಅಮ್ಮನವರ ಪ್ರತಿಷ್ಠಾಪನೆ ಆಗಿ ಈಗ 106ನೇ ವರ್ಷ. ಎಲ್ಲ ನಮ್ಮ ಆರ್ಯವೈಶ್ಯ ಕುಲದವರಿಗೂ ಈ ಜಗನ್ಮಾತೆ ಈ ದಿನ ಎಲ್ರನ್ನೂ ನೋಡ್ತಾ ಇದ್ದಾಳೆ ಅಂದ್ರೆ ತಪ್ಪಾಗ್ಲಾರ್ದು. ಇವತ್ತಿನ ಕಾರ್ಯಕ್ರಮ ನೋಡ್ಬೋದು. ಪ್ರತಿಯೊಬ್ರು ಡೊಳ್ಳು ಕುಣಿತ, ಕೋಲಾಟ, ಮಹಿಳೆಯರ ಡ್ಯಾನ್ಸ್ಗಳು, ಪ್ರತಿ ಗೊಂಬೆ ಪ್ರದರ್ಶನ, ಈ ವಿವಿಧ ಎಲ್ಲ ತಂಡಗಳು ಇಲ್ಲಿ ಬಂದಿದಾವೆ. ಈ ದಿನ ನಮ್ಮ ಆರ್ಯವೈಶ್ಯರಿಗೆಲ್ಲ ತುಂಬಾ ಮಹತ್ವವಾದ ದಿನ. ಆ ದೇವತೆ ನಮ್ಮ ಕುಲಕ್ಕಾಗಿ ತನ್ನ ದೇಹವನ್ನೇ ತ್ಯಾಗ ಮಾಡಿದ ದಿನ, ತನ್ನ ವಿಶ್ವರೂಪವನ್ನ ಜಗತ್ತಿಗೆ ತೋರಿಸಿದ ದಿನ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಜೈ ವಾಸವಿ.
ಜೈ ವಾಸವಿ. ಎಲ್ಲರಿಗೂ ವಾಸವಿ ಜಯಂತಿ ಶುಭಾಶಯಗಳು. ಇವತ್ತು ಬೆಳಿಗ್ಗೆ ಹೋಮ ಎಲ್ಲ ನಡೆದಿದೆ ಕನ್ಯಕಾ ಪರಮೇಶ್ವರಿ ಟೆಂಪಲ್ ಬಳ್ಳಾರಿಯಲ್ಲಿ. ಇವಾಗ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಅರ್ಧ ಗಂಟೆ ಮುಂಚೆ ಬೈಕ್ ರ್ಯಾಲಿ ಸ್ಟಾರ್ಟ್ ಆಗಿದೆ. ಎಲ್ಲ ಊರೆಲ್ಲ ಬೈಕ್ ರ್ಯಾಲಿಯಲ್ಲಿ ಜೈಕಾರ ಹೋಗುತ್ತಾ ವಾಸವಿ ಜಯಂತಿ ಅಮ್ಮವಾರಿಗೆ ಹೋಗುತ್ತಾ ಬರ್ತಾರೆ. ಇವತ್ತು ಪ್ರೊಸೆಷನ್ ಅಲ್ಲಿ ಬ್ಯಾಂಡ್ ಬಾಜ ಎಲ್ಲ ಫಸ್ಟ್ ಕ್ಲಾಸ್ ಆಗಿ ನಮ್ಮವರು ಒಂದು 500ರಿಂದ 800 ಜನ ಭಾಗವಹಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಬಂದಿದ್ದಾರೆ ಕೂಡ. ಇನ್ನೊಂದು 10-15 ನಿಮಿಷದಾಗೆ ಬೈಕ್ ಇದು ನಮ್ಮ ಪ್ರೊಸೆಷನ್ ಸ್ಟಾರ್ಟ್ ಆಗ್ತದೆ. ಮೆರವಣಿಗೆ ಎಲ್ಲ ನಮ್ಮ ವೈಶ್ಯ ಬಾಂಧವರು ಬಂದು ಪಾಲ್ಗೊಳ್ಳಲಿದ್ದಾರೆ. ಎಲ್ಲ ಸಕ್ಸಸ್ ಆಗಿದೆ ಅಂತ ನಾನು ಬೇಡ್ಕೊಂತ ಅಮ್ಮವಾರಿಗೆ ನಮಸ್ಕರಿಸ್ತಾ ಜೈ ವಾಸವಿ, ಜೈ ಹಿಂದ್.
ನಮ್ಮ ಕ್ರೂಸ್ಪೇಟ್ ನಗರದಲ್ಲಿ, ಕ್ರೂಸ್ಪೇಟ್ ಓಣಿಯಲ್ಲಿರುವಂತಹ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಪ್ರತಿಷ್ಠಾಪನೆಯಾಗಿ 106ನೇ ವರ್ಷ ಆಗಿದೆ. ಈಗ ಪ್ರತಿ ವರ್ಷದಂತೆ ನಾವು ವಾಸವಿ ಜಯಂತಿಯನ್ನ ಬಹಳ ವಿಜೃಂಭಣೆಯನ್ನ ಆಚರಿಸ್ತಾ ಇದ್ದೀವಿ. ಮೊದಲಿಗೆ ಗಂಗಾ ಸ್ವೀಕರಣೆಯೊಂದಿಗೆ ಗಂಗೆಯನ್ನ ನಗರೇಶ್ವರ ಸ್ವಾಮಿ ದೇವಸ್ಥಾನದಿಂದ ತರುವುದರ ಮುಖಾಂತರವಾಗಿ, ಮೆರವಣಿಗೆಯ ಮುಖಾಂತರವಾಗಿ ಅಮ್ಮನವರ ಉತ್ಸವ ಪ್ರಾರಂಭವಾಗುತ್ತೆ. ಪ್ರತಿದಿನ ಅಮ್ಮನವರಿಗೆ ಅಭಿಷೇಕ, ಕ್ಷೀರಾಭಿಷೇಕ, ಕುಂಕುಮಾರ್ಚನೆ, ಪುಷ್ಪಾರ್ಚನೆ ಹಾಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆ ಹಲವಾರು ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದಿರುತ್ತೆ. ನಿನ್ನೆಗೆ 4 ದಿವಸ ಕಂಪ್ಲೀಟ್ ಆಗಿದೆ. ಇವತ್ತಿನ ದಿನ 5ನೇ ದಿನ ಅಮ್ಮನವರ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಜಯಂತಿಯಲ್ಲಿ ಹೋಮ ಹವನಗಳು ಮತ್ತೆ ಅಮ್ಮನವರಿಗೆ ಪೂಜೆ, ಅಭಿಷೇಕ ಹಾಗೂ ಕುಂಕುಮಾರ್ಚನೆ, ಪುಷ್ಪಾರ್ಚನೆ, ಅದರ ಜೊತೆಗೆ ಕನ್ನಿಕೆಯರ ಪೂಜೆಯನ್ನು ಕೂಡ ನೆರವೇರಿಸಲಾಗುತ್ತೆ. ಈಗ ಕೊನೆಯದಾಗಿ ಅಮ್ಮನವರ ಉತ್ಸವವನ್ನ ಪುರಬೀದಿಗಳಲ್ಲಿ ಕರೆದುಕೊಂಡು ಹೋಗಲಾಗ್ತಾ ಇದೆ. ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.
2 ನಿಮಿಷ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಲೆಫ್ಟ್ ಸೈಡ್ ಇರೋರು ಬಂದು ಸ್ವಂತ ಗಿರಿಧರ್ ಸರ್ ಅಂತ, ಈ Kanyaka Parameshwari temple procession committee chairman ಆಗಿ ಬಹಳ ವರ್ಷಗಳಿಂದ ನಿರ್ವಹಿಸ್ತಾ ಇದ್ದಾರೆ. ಈ ವಾಸವಿ ಜಯಂತಿ ಬಂದ್ಬಿಟ್ಟು ನಮ್ಮ ಟೆಂಪಲ್ ಸ್ಟಾರ್ಟ್ ಆಗ್ಬಿಟ್ಟು 106 ವರ್ಷ ತುಂಬಿದೆ. 106 ವರ್ಷಗಳಿಂದ ಪ್ರತಿ ವಾಸವಿ ಜಯಂತಿ ಅಮ್ಮನವರ ಜಯಂತ್ಯೋತ್ಸವ ಸೆಲೆಬ್ರೇಷನ್ಸ್ ಮಾಡ್ತಾ ಇರ್ತೀವಿ. ಈ ಪ್ರತಿ ಜಯಂತ್ಯೋತ್ಸವ ದಿವಸ 5 ದಿವಸಗಳು ಕಾರ್ಯಕ್ರಮಗಳು ನಡೆಸ್ತಾ ಇರ್ತೀವಿ. ಇತ್ತೀಚೆಗೆ ಇವಾಗೆ ನಮ್ಮ ಯುವಕರೆಲ್ಲ ಬೈಕ್ ರ್ಯಾಲಿ ಸ್ಟಾರ್ಟ್ ಮಾಡಿದ್ದಾರೆ. ಬ್ಯಾಂಗ್ಳೂರ್ ರೋಡ್ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಬೈಕ್ ರ್ಯಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಅಟ್ಲೀಸ್ಟ್ ಅಂದ್ರೆ ಕೂಡ ಸಾಯಂಕಾಲ ಒಳಗೆ ಒಂದು 8,000ರಿಂದ 9,000 ಜನ ನಮ್ಮ ಆರ್ಯವೈಶ್ಯ ಬಾಂಧವರೆಲ್ಲ ಇಲ್ಲಿ ಬಂದು ಅಮ್ಮನವರ ದರ್ಶನ ಮಾಡಿಕೊಂಡು ಆಮೇಲೆ ಪ್ರಸಾದವನ್ನು ತಗೊಂಡು ಸ್ವೀಕರಿಸಿ ಹೋಗ್ತಾ ಇರ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಈ ಮೇನ್ ಪ್ರೊಸೆಷನ್ ಶುರು ಆಗುತ್ತೆ. ಹೃದಯಪೂರ್ವ ಧನ್ಯವಾದಗಳು. ವಾಸವಿ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಜೈ ವಾಸವಿ, ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.